ಏಸು ಕಾಯಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಏಸು ಕಾಯಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ತಾನಲ್ಲ ತನ್ನದಲ್ಲ, ತಾವೆಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾವುದಲ್ಲ. ದಾಸನಾಗು, ವಿಶೇಷನಾಗು, ದಾಸನಾಗು, ವಿಶೇಷನಾಗು, ದಾಸನಾಗು.
Hello, hello, hello. ಆತ್ಮೀಯ ಭಕ್ತಾದಿ.
ಸೂಲಿಬೆಲೆ ಕುರುಬರಪೇಟೆ. ನಾನು ಮಹೇಶ್ ಅಂತ, ಎಸ್.ಎಂ. ಮಹೇಶ್ ಅಂತ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀನಿ. ಇವತ್ತಿನ ದಿವಸ ನಾವು ಸಂಘದ ವತಿಯಿಂದ ಇವತ್ತಿನ ದಿವಸ ತುಂಬ ಅದ್ಧೂರಿಯಾಗಿ 538ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಸೂಲಿಬೆಲೆ ಕುರುಬರಪೇಟೆ ಬಾಯ್ಸ್ ಎಲ್ಲರೂ ಕನಕ ಯುವಕರ ಬಳಗದಿಂದ ಎಲ್ಲ ಅದ್ಧೂರಿಯಾಗಿ ಇವತ್ತಿನ ದಿವಸ ನಾವು ಮಾಡಿರುವಂಥ ಅಲಂಕಾರ ಪ್ರತಿಯೊಂದನ್ನು ನಮ್ಮ ಹುಡುಗರು ಎಲ್ಲರೂ ಸೇರಿ ಈ ಥರ ಒಂದು ಅದ್ಧೂರಿಯಾಗಿ ಆಗ್ತದಿಲ್ಲ ಅಂದ್ಕೊಂಡಿದ್ವಿ. ಈ ಥರ ಅದ್ಧೂರಿ ಆಗಿರೋದ್ರಿಂದ ನಮ್ಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಎಲ್ಲರೂ ಕುರುಬರ ಸಂಘದಿಂದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಹೇಳ್ತೀನಿ. ಅನ್ನದಾನ ಇರುತ್ತೆ ಇವತ್ತು, ಅನ್ನದಾನ ಇರುತ್ತೆ, ಭಜನೆ ಇರುತ್ತೆ, ಭಜನೆ ಕಾರ್ಯಕ್ರಮಗಳು, ದೀಪಾಲಂಕಾರ, ವಿಶೇಷ ಪೂಜೆಗಳೊಂದಿಗೆ ಈ ಕನಕದಾಸರು ಹಾಗೂ ಪಾಂಡುರಂಗ ಸ್ವಾಮಿ ಯುವಕರ ಸಂಘದಿಂದ ಭಾರಿ ಅದ್ದೂರಿಯಾಗಿ ನಡೀತಾ ಇದೆ. ಆದ್ದರಿಂದ ನಮಗೆ ಇವತ್ತಿನ ದಿವಸ ತುಂಬ ಸಂತೋಷ ಆಗ್ತೈತೆ. ವರ್ಷ ವರ್ಷನೂ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ನಾವೆಲ್ಲರನ್ನೂ ಕೇಳ್ಕೊಳ್ತೀವಿ. ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು ಹೇಳುತ್ತಾ, ಎಲ್ಲರೂ ಇದೇ ಥರ ಸಪೋರ್ಟ್ ಕೊಟ್ಟು ಇದು ಇನ್ನೂ ಮುಂದೆ ಇನ್ನೂ ಗ್ರ್ಯಾಂಡಾಗಿ ಮಾಡಂಗೆ ವ್ಯವಸ್ಥೆ ಮಾಡಿಕೊಡ್ಲಿ ಅಂದ್ಬಿಟ್ಟು ಎಲ್ಲ ಯುವಕರ ಪರವಾಗಿ ನಾವು ಕೇಳ್ಕೊಳ್ತೀವಿ.
ಜೈ ಬಾಲ ಅಂಬರೀಷ್ ಅಣ್ಣನ್ಗೆ.
ಸೂಲಿಬೆಲೆ ಕುರುಬರಪೇಟೆ ಕನಕ ಸಂಘದಿಂದ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇಲ್ಲಿ ಎಲ್ಲ ಯುವಕರು, ಹಿರಿಯರು ಎಲ್ಲ ಒಟ್ಟಾಗಿ ಸೇರಿ ಕನಕ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀರಿ ಮತ್ತು ವರ್ಷ ವರ್ಷದಿಂದ ಇನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಈ ಸಲ ಅನ್ನ ಸಂತರ್ಪಣೆ, ದೀಪಾಲಂಕಾರ ಮತ್ತು ಹೋಮಗಳು, ಭಜನೆ ಎಲ್ಲವನ್ನು ಮಾಡ್ಕೊಂಡು ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀರಿ. ವರ್ಷದಿಂದ ವರ್ಷಕ್ಕೂ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಇದು ಮಾಡ್ತಾ ಇದ್ದೀರಿ.
ಅದ್ದೂರಿ ಕನಕ ಜಯಂತ್ಯೋತ್ಸವನ ಆಚರಿಸ್ತಾ ಇದ್ದೀವಿ.
ಯೋ ರಮೇಶ್ ಅಣ್ಣ.
ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಊರಿನ ಹಿರಿಯರು, ಯುವಕರು, ಹಿರಿಯರು ಎಲ್ಲ ಒಟ್ಟಾಗಿ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ.